ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ ನಾವು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಮಹೀಂದ್ರ ಫೋರ್ ಸೆವೆನ್ ಫೈವ್ ಡಿ ಐ ಟ್ರಾಕ್ಟರ್ ಅನ್ನು ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ ಈ ಒಂದು ಮಹೀಂದ್ರಾ ಟ್ರಾಕ್ಟರ್ ನ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಸ್ನೇಹಿತರೆ ಅದಕ್ಕಿಂತ ಮುಂಚೆ ಯಾರು ಈ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಯೂಟ್ಯೂಬ್ಗೆ ಹೋಗಿ ಅದರಲ್ಲಿ ಯು ಕೆ ಕಿಂಗ್ ಟ್ರಾಕ್ಟರ್ ಅಂತ ಸರ್ಚ್ ಮಾಡಿ ಬೇಗನೆ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಕೊಳ್ಳಿ ಇದರಿಂದ ನಾವು ಚಾನೆಲ್ ನಲ್ಲಿ ಹಾಕುವ ಯಾವುದೇ ಒಂದು ವಿಡಿಯೋಗಳು ಬೇಗನೆ ನಿಮಗೆ ಬಂದು ತಲುಪುತ್ತವೆ ಫ್ರೆಂಡ್ಸ್ ಮತ್ತು ಅದೇ ರೀತಿ ನಿಮ್ಮಲ್ಲಿ ಯಾವುದಾದರೂ ವೆಹಿಕಲ್ ಗಳು ಮಾರಾಟಕ್ಕೆ ಇದ್ದರೆ ಅದರ ಫೋಟೋ ಮತ್ತು ಡೀಟೇಲ್ಸ್ ಅನ್ನು ಈ ಒಂದು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವ ವಾಟ್ಸ್ಆಪ್ ನಂಬರ್ ಗೆ ಕಳುಹಿಸಿಕೊಟ್ರೆ ನಾವು ಅದನ್ನು ನಮ್ಮ ಚಾನೆಲ್ ನಲ್ಲಿ ವಿಡಿಯೋ ಮಾಡಿ ಹಾಕುತ್ತೇವೆ ಇದರಿಂದ ನಿಮ್ಮ ವಾಹನದ ಖರೀದಿದಾರರ ಸಂಖ್ಯೆ ಹೆಚ್ಚಾಗುವುದಲ್ಲದೆ ನಿಮ್ಮ ವಾಹನವು ಬೇಗನೆ ಉತ್ತಮ ಬೆಲೆಗೆ ಮಾರಾಟ ಕೂಡ ಆಗುತ್ತದೆ ಸ್ನೇಹಿತರೆ ಇನ್ನು ಈ ಒಂದು ಮಹಿಂದ್ರಾ ಟ್ರಾಕ್ಟರ್ ನ ಓನರ್ ನಂಬರ್ ಅನ್ನ ಈ ಒಂದು ವಿಡಿಯೋದ ಕೆಳಗಡೆ ಟೈಟಲ್ ನಲ್ಲಿ ಓನರ್ ನಂಬರ್ ಅಂತ ಹಾಕಿದ್ದೀನಿ ಸ್ನೇಹಿತರೆ ನೀವು ಯಾರಾದರೂ ಖರೀದಿಸುವವರು ಆ ನಂಬರ್ ಅನ್ನು ಸಂಪರ್ಕ ಇನ್ನು ಈ ಒಂದು ಮಹೇಂದ್ರ ಟ್ರಾಕ್ಟರ್ ನ ಮಾಡಲ್ ನೋಡುವುದಾದರೆ ಎರಡ್ ಸಾವಿರದ ಹನ್ನೊಂದರ ಮಾಡಲ್ ಸ್ನೇಹಿತರೆ ಎರಡ್ ಸಾವಿರದ ಹನ್ನೊಂದರ ಮಾಡಲ್ ಈ ಒಂದು ಟ್ರಾಕ್ಟರ್ ಹೊಂದಿದೆ ಈ ಒಂದು ಟ್ರಾಕ್ಟರ್ ಉತ್ತಮವಾದ ಗುಡ್ ಕಂಡೀಷನ್ ನಲ್ಲಿ ಇದೆ ಸ್ನೇಹಿತರೆ ಇಂಜಿನ್ ಗೇರ್ ಬಾಕ್ಸ್ ಮತ್ತು ಟೈರ್ ಬಟನ್ಸ್ ಗಳು ಕೂಡ ಒಳ್ಳೆಯ ಕಂಡೀಷನ್ ಅನ್ನು ಹೊಂದಿವೆ ಸ್ನೇಹಿತರೆ ಈ ಒಂದು ಟ್ರಾಕ್ಟರ್ ನ ಓನರ್ ಸೆಕೆಂಡ್ ಓನರ್ ಆಗಿದ್ದಾರೆ ಸ್ನೇಹಿತರೆ ನೀವು ಖರೀದಿಸುವವರು ಥರ್ಡ್ ಓನರ್ ಆಗ್ತೀರಾ ಇನ್ನು ಈ ಒಂದು ಟ್ರಾಕ್ಟರ್ ರೀಪೇಂಟಿಂಗ್ ಆಗಿದೆ ಸ್ನೇಹಿತರೆ ಈ ಒಂದು ಟ್ರಾಕ್ಟರ್ನ ನ ಆಲ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಆಗು ರನ್ನಿಂಗ್ ಅಲ್ಲಿ ಇದಾವೆ ಅಂತ ಹೇಳಿದ್ದಾರೆ ಸ್ನೇಹಿತರೆ ಮತ್ತೆ ಅದೇ ರೀತಿ ಈ ಒಂದು ಟ್ರಾಕ್ಟರ್ನ ಲೊಕೇಶನ್ ನೋಡುವುದಾದರೆ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ಲೊಕೇಶನ್ ಗೆ ಈ ಒಂದು ಟ್ರಾಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ಇನ್ನು ಈ ಒಂದು ಟ್ರಾಕ್ಟರ್ನ ಮಾರಾಟದ ಬೆಲೆ ನೋಡುವುದಾದರೆ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗಳು ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ ಸ್ನೇಹಿತರೆ ಇದೇನು ಫಿಕ್ಸ್ ರೇಟ್ ಏನಲ್ಲ ಇನ್ನೂ ಕಡಿಮೆ ಮಾಡಿ ಕೊಡುತ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ ಸ್ನೇಹಿತರೆ ಟ್ರಾಕ್ಟರ್ ಇರುವ ಲೊಕೇಶನ್ಗೆ ಹೋಗಿ ಟ್ರಾಕ್ಟರ್ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ನೋಡಿಕೊಂಡು ಚೆಕ್ ಮಾಡಿಕೊಂಡು ಖರೀದಿ ಮಾಡಿ ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ ಧನ್ಯವಾದಗಳು